ಸರ್ ದಿಲ್ಲಿ ಹೋಗಿದ್ರಿ ಸರ್, ಖರ್ಗೆ ಅವ್ರು ಭೇಟಿಯಾಗಿದ್ರಿ.
ಈ ಕಾರ್ಯಕ್ರಮ ಗಡ್ಕರಿ ಅವ್ರನ್ನ ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದೀವಿ ಹೇಳಿ.
ಏನು ಹೊಸ ರಾಜ ಯಾರು ಸರ್ ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಿ ಸರ್, ಏನು ಮತ್ತೆ
ಯಾವ್ದು ಖರ್ಗೆ ಅವ್ರು ನಮ್ಮ ವರಿಷ್ಠರು, ಅವ್ರು ಭೇಟಿ ಆಗಲೇಬೇಕು ಹೋದಾಗ. ಭಾಳ ದಿವಸ ಭೇಟಿಯಾಗಿರಕ್ಕಿಲ್ಲ, ಆಗಿದ್ದೀವಿ. ಸೊ ಅಷ್ಟೇ, ಅದೇನೇ ಭೇಟಿ ಸಹಜ ಭೇಟಿ ಅಷ್ಟೇ.
ಸರ್ ಏನಾದರೂ ಹೊಸ ರಾಜಕೀಯ ಸಂಚಲನ ಸೃಷ್ಟಿಯಾಗುವ ಸಾಧ್ಯತೆ ಸರ್ ರಾಜ್ಯದಲ್ಲಿ?
ಅಂಥದ್ದು ಯಾವುದೋ ಲಕ್ಷಣಗಳು ಕಾಣ್ತಾ ಇಲ್ಲ ಅಲ್ಲ, ಹೇಳಿದ್ರಲ್ಲ, ಅಂಥ ಲಕ್ಷಣ ಇಲ್ಲ. ಸೊ ಹೊಸ ರಾಜಕೀಯ ಸಂಚಲನ ಆಗಲಿ, ಹೊಸ ರಾಜಕೀಯ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಲಕ್ಷಣಗಳು ನಮಗೇನು ಕಂಡು ಬರ್ತಾ ಇಲ್ಲ.
ಸರ್, ಯಾಕೋ ಮುಖ್ಯಮಂತ್ರಿ ಮೇಲೆ ಸಾಕಷ್ಟು ಒತ್ತಡ ಬರ್ತಿರುವಂಥದ್ದು ಸರ್, ರಾಜೀನಾಮೆ ಕೊಡ್ಲೇಬೇಕು ಅನ್ನೋ ಒತ್ತಡವನ್ನ ವಿರೋಧ ಪಕ್ಷ
ಯಾರು ಯಾರು ಹಾಕ್ಯಾರ? ವಿರೋಧ ಪಕ್ಷದವ್ರು ಹಾಕಿದಾರೆ ಅವರು.
ಏನಾದರೂ ಹೈಕಮಾಂಡ್ದಿಂದ ಏನಾದರೂ ಸೂಚನೆ ಬಂದಿದೆ
ಹೈಕಮಾಂಡ್ ನಮ್ಮ ಪಕ್ಷದಿಂದ ಯಾವುದೇ ಇಲ್ಲ. ಅದು ವಿರೋಧ ಪಕ್ಷದಲ್ಲಿ 2-3 ತಿಂಗಳಿಂದ ಹೇಳ್ತಿದ್ದಾರೆ, ಇವತ್ತಲ್ಲ. ಸೊ ಹೇಳೇ ಹೇಳ್ತಾರೆ. ಸೊ ನಾವು ಕಾನೂನು ರೀತಿ ಹೋರಾಟ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀವಿ.
ಈಗಾಗಲೇ ಸರ್ ಇಡಿ ಕೂಡ ಪ್ರಕರಣ ದಾಖಲಿಸಿಕೊಂಡಿರುವಂಥದ್ದು
ಮಾಡಿದ್ರೆ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ, ಮಾಡ್ಬೋದು. ಅವರು ಕೂಡ ಮಾಡಲಿಕ್ಕೆ ಅದಕ್ಕಾದರೆ ಮಾಡಲಿ, ಸತ್ಯಾಂಶ ಹೊರಗೆ ಬರ್ತದೆ.
ಸರ್. ಇನ್ನೊಂದು ಸರ್, ಇವಾಗ ಪಿ ರಾಜು ಅವರು ನಿನ್ನೆ ಪತ್ರಿಕಾಗೋಷ್ಠಿ ನಡೆಸ್ತಾರೆ ಬೆಳಗಾವಿಯಲ್ಲಿ. ಬೆಳಗಾವಿಯ ಸಚಿವರೊಬ್ಬರು ಭೂ ಕಬಳಿಕೆ ಮಾಡಿದ್ದಾರೆ, ಅವನ್ನೆಲ್ಲ ಅವ್ರದ್ದು ಕೂಡ ಪ್ರಕರಣ ದಾಖಲು ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳಿದ್ದಾರೆ.
ಹೇಳ್ಬೇಕಲ್ಲ ಯಾರು ಏನು ಎಲ್ಲಿ ಅಂತ ಹೇಳಿದಾಗ ಮುಂದೆ ಅದಕ್ಕೆ ಹೇಳಲಿಕ್ಕೆ ಆಗ್ತದೆ. ಇನ್ನೂ ಅದು ಅರ್ಧ ಇದೆ, ಅವ್ರು ಪೂರ್ಣ ಹೇಳಿದಾಗ ಪೂರ್ಣ ಪ್ರಮಾಣದ ಪ್ರತಿಕ್ರಿಯೆ ನಾವು ಕೊಡ್ತೀವಿ.
ಚಲೋ
ಎಲ್ಲಿ ಎಲ್ಲಿ ಎದ್ದೇ ಇಲ್ಲ, ಎಲ್ಲಿದೆ?
ಕೆಲವು ಜನ ಹೇಳ್ತಿದ್ರು ಸರ್, Satish Jarkiholi ಅವ್ರು ಆಗ್ಬೇಕು ನಮ್ಮ ಸಿಎಂ ಅಂತ.
ಎದ್ದೇ ಇಲ್ಲ, ಯಾವುದೂ ಎದ್ದೇ ಇಲ್ಲ, ಯಾರು ಎದ್ದೇ ಇಲ್ಲ, ದಲಿತ ಅಂತ ಏನಿಲ್ಲ,
ಟ್ರೋಲ್ ಆಗ್ತಾ ಇದೆ ಸರ್.
ಸರ್, ಅರ್ಧ ಗಂಟೆ ಅವರು ಇದು ಖರ್ಗೆ ಅವ್ರ ಜೊತೆ ಅರ್ಧ ಗಂಟೆ ಎಲ್ಲ ಚರ್ಚೆ ಮಾಡಿದ್ರು ಅದು.
ಏನಿಲ್ಲ. ಅರ್ಧ ಗಂಟೆ 1 ಗಂಟೆ ಕೂತಿದ್ದೀವಿ, ಚರ್ಚೆ ಮಾಡಿದ್ವಿ ಅಷ್ಟೇ, ಚರ್ಚೆ ಮಾಡಿದ್ವಿ.
ಹಾಂ, ಅದು ಮೂಡ ಹಗರಣ ಬಗ್ಗೆನೂ ಚರ್ಚೆ ಮಾಡಿದ್ರ ಅಂತಂದು.
ಯಾವುದಿಲ್ಲ, ಯಾವುದೇ ಹಗರಣ ಇಲ್ಲ. ರಾಜಕೀಯ ನಮ್ಮ ಕೆಲವು ಸಮಸ್ಯೆಗಳನ್ನು ಚರ್ಚೆ ಮಾಡಿದ್ವಿ ಅಷ್ಟೇ.
ಅಲ್ಲ, ದಲಿತ ಸಿಎಂ ಕೂಗು ಬರ್ತಾ ಇದೆ ಸರ್ ರಾಜ್ಯದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಯಾವುದು
ಸರ್, ಮತ್ತೆ ಸಾಮಾಜಿಕ ಟ್ರೋಲ್ ಆಗ್ತಾ ಇದೆ ಸರ್.
ಮಾಡೋರು ಮಾಡೋರು, ಅದಕ್ಕೇನು ಫ್ರೀಯಾಗಿ ಮಾಡ್ತಾರೆ, ಅದೇನು ಅದಕ್ಕೇನು ದುಡ್ಡು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಟ್ರೋಲ್ ಆಗೇ ಆಗ್ತದೆ, ಅವ್ರವ್ರ ಅಭಿಮಾನಿಗಳು ಮಾಡ್ತಾರೆ.
ತಮ್ಮ ಹೆಸರು ಭಾಳ ಕೇಳಿ ಬರ್ತಾ ಇದೆ ಈಗ.
ಅದಕ್ಕೂ ಈ ಬದಲಾವಣೆಗೆ ಏನೂ ಸಂಬಂಧ ಇಲ್ಲ.
ಬೇಡ ಬೇಡ.
Thank you.
ಚಲೋ, thank you.